ಬಹಳಷ್ಟು ಉನ್ನತವಾದಂಥ ಒಂದು ಸ್ಥಾನವನ್ನ ಪಡೆದದ್ದು ಹೆಮ್ಮೆಯ ವಿಷಯ. ಅದೇನು ಅಂತ ಹೇಳಿದ್ರೆ, ರಾಷ್ಟ್ರ ಮಟ್ಟದಲ್ಲೇ ಇಡೀ ರಾಷ್ಟ್ರದ ಎಲ್ಲ PKPS ಸಂಘಟನೆ ಸಂಘಗಳು ಏನದಾವ, ಆ ಸಂಘಗಳಲ್ಲೇ ಒಳ್ಳೆಯ ಕಾರ್ಯನಿರ್ವಹಣೆ ಮಾಡಿ ಒಂದು PKPS bank ಅನ್ನ ಎತ್ತರ ಎತ್ತರಕ್ಕೆ ಬೆಳೆಸಿದಂಥದ್ದು ಮತ್ತು ರೈತರಿಗೆ ಉಪಯುಕ್ತವಾದಂತಹ ಎಲ್ಲ ಸೌಕರ್ಯಗಳನ್ನ ಅಲ್ಲಿ ಕಲ್ಪಿಸುವಂತಹ ನಿಟ್ಟಿನಲ್ಲಿ ತನ್ನ ಕೆಲಸ ಕಾರ್ಯಗಳನ್ನ ಮಾಡಿದಂಥದ್ದಕ್ಕಾಗಿ ನಮ್ಮ ಮೊದಲನೆಯ PKPS ಬ್ಯಾಂಕಿಗೆ ಮೊದಲನೆಯ ಸ್ಥಾನವನ್ನ ರಾಷ್ಟ್ರ ಗುರುತಿಸಿ ಮಾನ್ಯ ಕೊಡಮಾಡಿ ನಿರ್ವಹಿಸ್ತಕ್ಕಂಥ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರು ಮತ್ತು ಎಲ್ಲ ಚುನಾಯಿತ ಪ್ರತಿನಿಧಿಗಳು ಕೂಡ, ಅವರಿವರೇನದೇ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಕೂಡ ಸಾಕಷ್ಟು ತಮ್ಮ ಶ್ರಮವನ್ನು ವಹಿಸಿ ರೈತರ ಪರವಾಗಿ ಕೆಲಸ ಮಾಡಲಿ ಅಂತ ಅನ್ನೋದು ನಮ್ಮ ಆಶಯ. ಆ ಕಾರಣಕ್ಕಾಗಿ ಅವರಿಗೆ ಮತ್ತಷ್ಟು ಹುರುಪು ಹುಮ್ಮಸ್ಸುಗಳು ತುಂಬಲಿ, ಈ ಒಂದು ಸನ್ಮಾನಗಳು ಹಿಂಗ ನಡೀತಾ ಹೋಗ್ಲಿ, ಆ ಸನ್ಮಾನಗಳಿಂದ ರೈತರಿಗೆ ಏನ್ ಮಾಡಬೇಕು ಅಂತ ಅನ್ನುವಂತ ಒಂದು ವಿಷನ್, ಒಂದು ನೋಟ ಅವರಲ್ಲಿಯೂ ಕೂಡ ಬರಲಿ ಅನ್ನುವಂತ ದೃಷ್ಟಿನಲ್ಲೇ ನಾವು ಒಂದು ಕಿರು ಸನ್ಮಾನವನ್ನ ಈ ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದೇವೆ. ಆ ಸನ್ಮಾನಕ್ಕೆ ತಾವೆಲ್ಲರೂ ಪಾತ್ರರಾಗಿದ್ದೀರಿ.
ನನಗ ನನ್ನ ಸಂಸ್ಥೆ, ನನ್ನ ಸಲುವಾಗಿರುವ ಸಂಸ್ಥೆ ರಾಜ್ಯ ಮಟ್ಟದಲ್ಲಿ ಬಂದಾಗ ಖುಷಿಯಾಗಿತ್ತು, ರಾಷ್ಟ್ರ ಮಟ್ಟ ಬಂದಾಗ ಖುಷಿಯಾಗಿತ್ತು. ಅದ್ರ ಜೊತೆಗೆ ಇನ್ನೊಂದು ಸಂಸ್ಥೆ ನಮ್ಮ ಜೊತೆ PKPS ಹೊಸದು, ಅದು ನಮ್ಮ ಜೊತೆ ಇದೆ. ಅದು ಒಳ್ಳೆ ಸಾಧನೆ. ಸತತವಾಗಿ 10ನೇ ವರ್ಷ, 10ನೇ ವರ್ಷ ಮುಗಿಸಿ ಇವತ್ತು 11 ವರ್ಷ ಸತತವಾಗಿ ಅವಿರೋಧವಾಗಿ ಯಾವುದು ಭಿನ್ನಾಭಿಪ್ರಾಯ ಇಲ್ಲ, ಒಳ್ಳೆ ಕಾರ್ಯ ಮಾಡ್ತಾ ಅದು ಮುಂದೆ ಸಾಗ್ತೈತಿ. ಈಗ ಹೆಂಗ್ PKPS ನಮ್ಮ ಮೊದಲಿನ PKPS ಏನಿತ್ತು ಅದೇ ತರ ಇದು ರಾಜ್ಯ ಮಟ್ಟದಲ್ಲಿ ಬರಲಿ, ರಾಷ್ಟ್ರ ಮಟ್ಟದಲ್ಲಿ ಬರಲಿ ಅಂತೇಳಿ ಆಶೆ ಇಟ್ಕೊಂಡು ಅವ್ರಿಗೆ ಸನ್ಮಾನ ಕೊಟ್ಟು, ನಾವು ಸನ್ಮಾನ ಕೊಟ್ರೆ ಅವ್ರಿಗೆ ಸನ್ಮಾನ ಖುಷಿ ಆಗ್ತಾರ, ಒಳ್ಳೆ ಕೆಲಸ ಮಾಡ್ತಾರ, ರೈತರಿಗೆ ಅನುಕೂಲ ಆಗ್ತೈತೆ ಅನ್ನೋದು ಒಳ್ಳೇದು ಒಂದು ಭಾವನೆ. ಇದೇ ರೀತಿ ತಾವು ಒಳ್ಳೆ ಕೆಲಸ ಮಾಡ್ಕೊಂತು ರಾಜ್ಯ ಮಟ್ಟದಾಗ ನಮ್ಮ ಹೆಸರು ಬರಲಿ, ನಮ್ಮ ಊರ ಹೆಸರು ಬರಲಿ, ನಮ್ಮ PKPS ಹೆಸರು ಬರಲಿ, ರಾಷ್ಟ್ರ ಮಟ್ಟದಾಗ ನಮ್ಗೆ ಬರಲಿ. ಅದ್ರ ಸಲುವಾಗಿ ತಮಗೆಲ್ಲ ಜೈ ಜಿನೇಂದ್ರ ಸೌಹಾರ್ದ ಸಹಕಾರಿ ನಿಯಮಿತ ಇದರ ಪರವಾಗಿ ನಮ್ಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ ನಾವು. ಅದರ
ನಿಮ್ಮ ಎಲ್ಲರ ಸಹಕಾರದಿಂದ ಒಂದು ಅತ್ಯುತ್ತಮ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದು ನಮ್ಮೆಲ್ಲರ ಒಂದು ಸಾವಳಗಿ ಕೀರ್ತಿ ಮುಂದೆ ನಮ್ಮ ನಮ್ಮ ಸೊಸೈಟಿ ಕಾರ್ಯನಿರ್ವಾಹಕ MS Jadhav ಅವರು ಪರಿಶ್ರಮ ಬಹಳ ಇದೆ. ಅವ್ರ ಜೊತೆ ನಮ್ಮ ಸಿಬ್ಬಂದಿ ವರ್ಗ, ಆಡಳಿತ ಮಂಡಳಿ ಅವರಿಗೆ ಎಲ್ಲ ರೀತಿಯಿಂದ ಸಹಕಾರ ಕೊಟ್ಟ ಒಂದು ಅತ್ಯುತ್ತಮ ಸ್ಥಾನದಲ್ಲಿ ಒಯ್ಲಕ್ಕ ಒಂದು ಸಹಕಾರ ಕೊಟ್ಟಿದ್ದು. ಇದಕ್ಕಿಂತ ಹೆಚ್ಚಿನ ಒಂದು ಬೆಳವಣಿಗೆ ಆಗಲಿ, ಎಲ್ಲರೂ ಸಹಕಾರ ಇರಲಿ ಅಂತೇಳಿ ನಾ ಇಟ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಉಳಿಯಂಗಿಲ್ಲ. ಸಂಬಂಧಗಳನ್ನ ಇಟ್ಕೊಂಡಾಗ ಮಾತ್ರ ಉಳಿತಿರ್ತಾವ. ಇವತ್ತ ಅಲ್ಲಿರ್ತಕ್ಕಂಥ ಸೊಸೈಟಿ ಒಳಗ ನಾವ್ ಇಲ್ಲಿ ಡೈರೆಕ್ಟರ್ ಆಗಿ ಇಲ್ಲಿ ಅಧ್ಯಕ್ಷ ಆದ್ರು 5 ವರ್ಷ ಸಾಲ ಅಲ್ಲೇ ಇದ್ದು ನಾವು ಅದ ಸೊಸೈಟಿ.
ಅಂದ್ರೆ ಆಟ ಬಂದದಿಂದ ಸೊಸೈಟಿಗಳನ್ನ ಹುಟ್ಟಾಕಿದ್ವಿ. ಇವತ್ತಿನೂ ಅಲ್ಲಿ ಯಾರೇ ಖಾತೆ ಕಿತ್ಕೊಂಡು ಬರುತ್ತೆ ನಾವ್ ಹೇಳಿಲ್ಲ, ನಮ್ಮಲ್ಲಿ ಯಾರು ಮಾಡೋರು ಕಿತ್ಕೊಂಡು ಬರುತ್ತೆ ಅವ್ರು ಹೇಳಿಲ್ಲ. ಹಿಂಗ್ ಸಿಸ್ಟಮ್ ಹೊಂಟದ. ಈಗ ನಾವು ಅದು ಏನೋ ಒಂದಕ್ಕೊಂದು ಚುನಾವಣೆ ಒಳಗ ವೈಮನಸ್ಸು ಮಾಡಿ ನಮ್ಮ ಅದು ಇವತ್ತ ಪಕ್ಷದಾಗಿದ್ರು ನಮ್ಮ ಪಾರ್ಟಿ ಕೈಯಾಗ ಐತ ಅದು ಮೊದಲ ಇಲ್ಲಿ ಇತ್ತು. ನೀವು ಒಂದಕ್ಕೊಂದು ಚುನಾವಣೆ ಸಂದರ್ಭ ವೈಮನಸ್ಸು ಹಾಕಿತ್ತು ಬೇಡ, ಅದು ನಮ್ ಕೈಯಾಗ ಇರ್ತೈತಿ, ಇದು ನಮ್ ಕೈಯಾಗ ಇರ್ತೈತಿ ಅಂತ ತಿಳ್ಕೊಂಡು ಎರಡು ಸೊಸೈಟಿ ಮಾಡಿದ್ವಿ.
ಬಂದಿರ್ತಲ್ಲ, ಇಲ್ಲೇ ಸ್ವಲ್ಪ ಫಂಕ್ಷನ್.
ಇವತ್ತದ ತಕ್ಕಂತ ಸಂಸ್ಥೆಗಳು ಇವತ್ತ ನಮ್ಮ ಊರೊಳಗೆ ಸುಮಾರು 100 ವರ್ಷದ ಇತಿಹಾಸ ಇರ್ತಕ್ಕಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಒಂದು ನಮ್ಮದು 10 ವರ್ಷ ಮುಗಿಸಿ 11 ವರ್ಷ ಇದು. ನಾವು ಎಲ್ಲ ಅಲ್ಲೇ ಸಾಲಗಾರ ಇದ್ದೀವಿ. ಇದನ್ನ ಮಾಡ್ತಕ್ಕಂಥ ಉದ್ದೇಶ ಏನಂದ್ರೆ ಊರ್ ಬೆಳವಣಿಗೆ ಆಗೈತಿ. ಅವ್ರು ನಮ್ಗೆ ಏನ ಕೆಟ್ಟ ಬಂದು ಅಥವಾ ವೈಮನಸ್ ಬಂದು ಇಲ್ಲ, ಊರ್ ಬೆಳವಣಿಗೆ ಆಗೈತಿ. ಒಂದ್ ಸೊಸೈಟಿ ಇರ್ಬೇಕಂದ್ರೆ ಸುಮಾರು 5,000 ಎಕರೆಗೆ ಒಂದು ಸೊಸೈಟಿ ಇರ್ಬೇಕಾದ್ರೆ ನಾರ್ಮ್ಸ್ ಐತಿ ಸರ್ಕಾರದ. ನಮ್ಮಲ್ಲಿ 12,000 ಎಕರೆ ಲ್ಯಾಂಡ್ ಐತಿ. ಆ ಒಂದು ವಿಷಯಗಳಲ್ಲಿ AR ಆಪ್ಷನ್ ಒಳಗನ ಸ್ಯಾಂಕ್ಷನ್ ತಗೊಂಡು ಸೊಸೈಟಿಯನ್ನು ನಿರ್ಮಾಣ ಮಾಡಿದ್ವಿ 2014.